So hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ sabudani ಮಾಡೋದು ಹೇಗೆ ಅಥವಾ ಸಬ್ಬಕ್ಕಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. Hi everyone, welcome to my YouTube channel. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನು ಇವತ್ತು ನಿಮಗೆ sabudani ಪೋಣೆ ಕೊಡೋದು ಹೇಗೆ, ಫ್ರೈ ಹೇಗೆ, ಚಿತ್ರಾನ್ನ ಮಾಡ್ತೀವಲ್ಲ ಹಾಗೆ sabudani ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ನಾನು ಸಾಬುದಾನಿಯನ್ನು ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತೊಗೋಬೇಕು. ಸೊ ಒಂದು ಕಪ್ ಅಂದರೆ ಒಬ್ಬರು ಅಥವಾ ಇಬ್ಬರಿಗೆ ಮಾಡ್ತಿದ್ರೆ ತೊಗೋಬೋದು. ಇದನ್ನು ಫಸ್ಟು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ನೆನೆ ಇಡಬೇಕು. ಸೊ ಕೆಲವೊಂದು sabudani ಕ್ವಾಲಿಟಿ ಬೇರೆ ಬೇರೆ ಇರುತ್ತೆ, ಹಾಗಾಗಿ ಟೈಮ್ ಕೆಲವೊಂದು ಸಲ ಜಾಸ್ತಿ ತೊಗೋಬೋದು, ಕಡಿಮೆ ತೊಗೋಬೋದು. ನಾವು ಇದನ್ನು ಮಾರ್ನಿಂಗ್ ಈವ್ನಿಂಗ್ ಮಾಡೋದಿದ್ದರೆ ಮಾರ್ನಿಂಗ್ ನೆನೆ ಇಡ್ತೀವಿ. ಸೊ ಮಾರ್ನಿಂಗ್ ನೆನೆ ಇಟ್ಟ ನಂತರ ಈವ್ನಿಂಗ್ ನೀರಲ್ಲಿ ನೆಂದು ಸಾಫ್ಟ್ ಆಗುತ್ತೆ, ಆವಾಗ ನೀವು ಅದಕ್ಕೆ ಫ್ರೈ ಮಾಡ್ಬೋದು. ಸೊ ಇವಾಗ ನೋಡಿ, ನೀರಲ್ಲಿ ನೆಂದಿದೆ ಚೆನ್ನಾಗಿ. ಸೊ ಇವಾಗ ನೀವು ಇದಕ್ಕೆ ಫ್ರೈ ಕೊಡ್ಬೋದು. ಚೆನ್ನಾಗಿ ಈಗ ನೀರಲ್ಲಿ ನೆಂದಿದೆ. ಈಗ ಒಂದು ಹೊಸದಾದ ಕ್ಲೋತ್ ತೊಗೊಂಡು ಅದ್ರ ಮೇಲೆ ಹಾಕಿ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಬೋದು sabudani ಫ್ರೈ ಮಾಡೋದಕ್ಕೆ. ಫಸ್ಟು ಇಲ್ಲಿ ಮಸಾಲೆ ಪದಾರ್ಥಗಳು ಸಾಸಿವೆ, ಜೀರಿಗೆ, ಅರಿಶಿಣ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಉಪ್ಪು, ಒಣ ಮೆಣಸಿನ್ಕಾಯಿ, ಸ್ಪೆಷಲಿ ಒಣ ಮೆಣಸಿನ್ಕಾಯಿ ಭಾಳನೇ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ, ಹಾಗೆ ಶೇಂಗಾ ನಿಮಗೆ ಬೇಕಂದರೆ ಯೂಸ್ ಮಾಡ್ಬೋದು. ಇಲ್ಲಿ ಪುಟಾಣಿ ಅನ್ನು ಪೇಸ್ಟ್ ಮಾಡಬೇಕು. ಸೊ ಪುಟಾಣಿ ಪೇಸ್ಟ್ ಮಾಡಿದ್ದೀವಿ ಮಿಕ್ಸರಲ್ಲಿ, ಇದನ್ನು ಕೂಡ ಆ್ಯಡ್ ಮಾಡಬೇಕು ಪೋಣೆ ಕೊಡುವಾಗ, ಫ್ರೈ ಮಾಡುವಾಗ. ಹಾಗೆ ಕೊರ್ಬೇವು, ಸೊ ಕರಿಬೇವು ಕೂಡ ನೀವು ಟೇಸ್ಟ್ಗೆ ತಕ್ಕ ಹಾಗೆ ಹಾಕ್ಬೋದು. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ನಿಮಗೆ ಬೇಕಾಗುತ್ತೆ. ಸೊ ಈಗ ಇದಕ್ಕೆ ನಾವು ಪುಟಾಣಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀವಿ. ಪುಟಾಣಿ ಹಿಟ್ಟು ಮಿಕ್ಸ್ ಮಾಡಿದ್ರೆ ಟೇಸ್ಟಿ ಆಗುತ್ತೆ, ಇಲ್ಲಾಂದರೆ ಅಷ್ಟು ನಿಮಗೆ ಟೇಸ್ಟ್ ಬೇಕು ಅಂತಂದರೆ ಪುಟಾಣಿ ಹಿಟ್ಟು ಆ್ಯಡ್ ಮಾಡಬೇಕು. ರುಚಿಗೆ ತಕ್ಕಾಗೆ ಆ್ಯಡ್ ಮಾಡಿ.
ಉಪ್ಪು.
ಉಪ್ಪು ಕೂಡ ಇವಾಗಲೇ ಆ್ಯಡ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇದು ಎಷ್ಟು ಕಪ್ಪದ? 2 ಕಪ್ sabudani ತೊಗೊಂಡಿದ್ದೀವಿ. ಇಬ್ಬರಿಗಂದರೆ ಸಾಕಾಗುತ್ತೆ 2 ಕಪ್ sabudani. ಪೋಣೆ ಕೊಡ್ತೀವಿ, ನೋಡ್ಬೋದು. ಫಸ್ಟು ಇವಾಗ ಆಯಿಲ್ ಹಾಕ್ತಾಯಿದ್ದೀವಿ. ನಿಮಗೆ ರುಚಿಗೆ ತಕ್ಕ ಹಾಗೆ ಯಾವುದೇ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು. ನಾವು ಸ್ವಲ್ಪ ಆಯಿಲ್ ಕಡಿಮೆ ಉಣ್ತೀವಿ, ಹಾಗಾಗಿ ಕಡಿಮೆನೇ ಹಾಕ್ತಾಯಿದ್ದೀವಿ.
ಸಾಕು.
ಸಾಸಿವೆ ಹಾಕಬೇಕು. ಸಾಸಿವೆ, ಜೀರಿಗೆ, ಶೇಂಗಾ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಎಲ್ಲ ಆದ ನಂತರ ಸಾಬುದಾಣಿಯನ್ನು ನೀವು ಹಾಕ್ಬೇಕು. ಅರಿಶಿಣ ಬೇಡ.
ಫೈನಲಿ sabudani ಹಾಕ್ತಾಯಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಯಾವಾಗಾದರೂ ಉಪವಾಸ ಅಥವಾ ನಿಮಗೆ ಈವ್ನಿಂಗ್ ಟೈಮಲ್ಲಿ ತಿನ್ಬೇಕನ್ಸಿದ್ರೆ ಇದನ್ನು ಮಾಡಿದ್ರೆ ಭಾಳ ರುಚಿ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ನಿಮಗೆ ಅರಿಶಿಣ ಬೇಕಂದರೆ ಹಾಕ್ಬೋದು, ನನಗೆ ಅರಿಶಿಣ ಬೇಡ ಅಂತ ನಾನು ಹಾಕಿಲ್ಲ. ಹಾಗೇನೂ ಕೂಡ ತುಂಬ ಟೇಸ್ಟಿಯಾಗಿ ಹತ್ತುತ್ತೆ. ಖಾರ, ಮೆಣಸಿನ್ಕಾಯಿ ಖಾರ ಕಮ್ಮಿ ಆಗಿದ್ದರೆ ನೀವು ಖಾರ ಉಪ್ಪು ಹಾಕ್ಬೋದು. ನಾವೀಗ ಖಾರ ಉಪ್ಪು ಹಾಕ್ತಾಯಿದ್ದೀವಿ, ಪುಡಿ ಖಾರ ಹಾಕ್ತಾಯಿದ್ದೀವಿ. ರುಚಿಗೆ ತಕ್ಕ ಹಾಗೆ ಹಾಕಿ. ನೋಡ್ಬೋದು ಕಲರ್ ಎಷ್ಟು ಚೆನ್ನಾಗಿ ಆಗಿದೆ. ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನನಗಂತೂ ಭಾಳ ಲೈಕ್. ಹಾಗಾಗಿ ಯೂಶ್ವಲಿ ಉಪವಾಸ ಇದ್ದರೆ ಇದು ಒಳ್ಳೆಯ ಡಿಶ್, ಯಾರು ಉಪವಾಸ ಇರ್ತೀರ. ಸೊ ಇದನ್ನು ನಾವು ಒಂದು 5 ಮಿನಿಟ್ಸ್ ಹಾಗೆ ಇಟ್ಟಿದ್ದೀವಿ, ಚೆನ್ನಾಗಿ ಬೇಯಬೇಕು ಅಂತ. ಸೊ ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ನಾನು ಸರ್ವ್ ಮಾಡ್ತೀನಿ. ಫೈನಲಿ ನೋಡ್ಬೋದು ನಮ್ಮ sabudani ರೆಡಿಯಾಗಿದೆ. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ I hope ನಿಮಗೆ sabudani ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. Thank you for watching and please do subscribe my channel. ಇದೇ ಥರ ನಿಮಗೆ ಬೇರೆ ಬೇರೆ ರೆಸಿಪಿಗಳನ್ನು ಆದಾಗ ನಾನು ನಿಮಗೆ ಮಾಡಿ ತೋರಿಸ್ತೀನಿ.